Hi guys, welcome back to my YouTube channel, that is Swapna's Tutorial. So ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ 3rd Sem BComನ ಕನ್ನಡ ಸಬ್ಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಅದರಲ್ಲಿ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಯಾವುದು ಅಂದರೆ ಬಾಲ್ಯದಲ್ಲಿ ಬೆರೆತ ಹೊಳೆ ಹಳ್ಳಗಳು ಅಂತ ಹೇಳಿ. ಇದನ್ನು ಬರೆದಿರೋದು ಜಯಶ್ರೀ ಕಣ್ಣಿಯವರು. ಸೊ ಇವ್ರು ಬರೆದಂತಹ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಓಕೆನಾ? ಸೊ ಇಲ್ಲಿ ಲೇಖಕಿಗೂ ಹಾಗೆ ಅವ್ರಿಗಿರುವಂಥ ಒಂದು ನದಿ ಬಗ್ಗೆ ಇರುವಂಥ ಒಂದು ಸಂಬಂಧನ ಈ ಒಂದು ವಿಡಿಯೋದಲ್ಲಿ ಹೇಳ್ತಿದ್ದಾರೆ, ಅಂದರೆ ಈ ಒಂದು ಲೆಸನಲ್ಲಿ ಹೇಳ್ತಿದ್ದಾರೆ, ಓಕೆನಾ? ಅಂದರೆ ಇಲ್ಲಿ ಲೇಖಕಿಗೆ ನದಿ ಪಯಣ ಅಂದರೆ ತುಂಬ ಇಷ್ಟ ಇರುತ್ತೆ, ಓಕೆನಾ? ಯಾವಾಗ ಅವ್ರ ಊರಲ್ಲಿ ಏನಾದರೂ ಒಂದು ನೀರಿನ ಕೊರತೆ ಆಗುತ್ತಲ್ಲ, ಅವಾಗ ಅವ್ರ ಅಕ್ಕಂದಿರೆಲ್ಲ ಹೋಗಿ ನದಿಗೆ ಹೋಗಿ ಬಟ್ಟೆ ಎಲ್ಲ ಒಕ್ಕೊಂಡು ಬರ್ತಿದ್ರಂತೆ. ಸೊ ಅದಕ್ಕೆ ಇವರು ಅವ್ರಿಗಿರುವಂಥ ಒಂದು ಅಂದರೆ ನದಿಗೆ ಹೋಗಿ ಅಲ್ಲಿ ಎಷ್ಟು ಸಂತೋಷ ಪಡ್ತಿದ್ರು, ಹಾಗೆ ಅಲ್ಲಿರುವಂಥ ವಾತಾವರಣ ಹೇಗಿತ್ತು ಅಂತ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ಲೆಸನಲ್ಲಿ ಬರೆದಿದ್ದಾರೆ. ಸೊ ಇವಾಗ ನಾನು ಡೈರೆಕ್ಟಾಗಿ ಲೆಸನ್ನ ಸ್ಟಾರ್ಟ್ ಮಾಡ್ತೀನಿ, ಅವಾಗ ನಿಮಗೆ ಪ್ರಾಪರಾಗಿ ಅರ್ಥ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಲೇಖಕಿ ಏನು ಮಾಡ್ತಾರೆ ಅಂದರೆ, ಲೇಖಕಿ ತುಂಬ ಚಿಕ್ಕೋರು, ಓಕೆನಾ? ಸೊ ಅವ್ರ ಅಕ್ಕಂದಿರೆಲ್ಲ ಒಂದು ಸಂಭಾಷಣೆಯನ್ನು ನಡೆಸ್ತಿರ್ತಾರೆ, ಅಂದರೆ ಎಲ್ಲರೂ ಸೇರ್ಕೊಂಡು ಒಂದು ಮಾತಾಡ್ತಿರ್ತಾರೆ. ಏನು ಮಾತಾಡ್ತಿರ್ತಾರೆ ಅಂದರೆ, ಅವರ ಒಂದು ಊರಿಗೆ ಏನಾದರೂ ನೀರಿನ ಕೊರತೆ ಆದಾಗ ಅವ್ರ ಅಕ್ಕಂದಿರೆಲ್ಲ, ಅಂದರೆ ಅವ್ರ ಅಕ್ಕಂದಿರು ಮತ್ತು ಪಕ್ಕದ ಬೀದಿಗಳಲ್ಲೆಲ್ಲ ಹುಡುಗಿರಿರ್ತಾರಲ್ಲ, ಸೊ ಅವರೆಲ್ಲ ಏನು ಅಂದರೆ ಅವ್ರ ಏಜ್ ಅವ್ರು, ಅಂದರೆ ಅವ್ರ ಅಕ್ಕನ ಏಜ್ ಅವರೆಲ್ಲ ಸೇರಿಕೊಂಡು ಡಿಸಿಷನ್ ಅನ್ನೋದನ್ನ ತಗೊಳ್ತಿದ್ರು. ಯಾವಾಗ ಅಂದರೆ ನೀರಿನ ಕೊರತೆ ಏನಾದ್ರು ಅವ್ರ ಊರಲ್ಲಿ ಸಂಭವಿಸಿದಾಗ ಅವ್ರೇನು ಮಾಡ್ತಿದ್ರು ಅಂದರೆ, ಓಕೆ ಇವತ್ತು ನದಿಗೆ ಹೋಗ್ಬಿಟ್ಟು ಬಟ್ಟೆ ಒಕ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಮಾತಾಡಿಕೊಂಡು ಒಟ್ಟಿಗೆ ಹೋಗಿ ಬಟ್ಟೆ ಒಕ್ಕೊಂಡು ಬರ್ತಿದ್ರು, ಓಕೆನಾ? ಸೊ ಈ ಒಂದು ಸಂಭಾಷಣೆ ಕೇಳಿದಂತಹ ಲೇಖಕಿಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಇವ್ರಿಗೆ ನದಿಗೆ ಹೋಗಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಸೊ ಯಾವಾಗ ಅವ್ರು ನದಿಗೆ ಹೋಗ್ತಿದ್ರು ಅಂದರೆ ಈ ಥರ ನೀರಿನ ಕೊರತೆ ಇದ್ದಾಗ ಮಾತ್ರ ಅವ್ರು ನದಿಗೆ ಹೋಗ್ತಿದ್ರು. ಸೊ ಅವಾಗ ಏನಾಗ್ತಿತ್ತು ಅಂದರೆ ಅಲ್ಲಿ ಅವ್ರ ಅಕ್ಕಂದಿರು ಬಟ್ಟೆ ಒಗಿತಿದ್ರು ಅಂದರೆ ಇವ್ರು ಆರಾಮಾಗಿ ಆ ನದಿಗೆ ಹೋಗಿ ಆಟಾಡೋದಾಗಿರ್ಬೋದು, ಅಲ್ಲಿನ ವಾತಾವರಣನ ಅನುಭವಿಸೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಿದ್ರು, ಓಕೆನಾ? ಸೊ ಅದಕ್ಕೆ ಲೇಖಕಿಗೆ ಒಂದು ನದಿ ಪಯಣ ಏನಿತ್ತು ನೋಡಿ, ಅದು ತುಂಬ ಇಷ್ಟವಾದಂತಹ ಒಂದು ಪಯಣ ಆಗಿತ್ತು, ಓಕೆನಾ? ಸೊ ಇವ್ರು ಹೋಗ್ತಿದ್ದಂತಹ ನದಿ ಏನು ಅಂದರೆ, ನದಿ ಹೆಸರೇನು ಅಂದರೆ ಕೃಷ್ಣಾ ನದಿ ಅಂತ ಹೇಳಿ. ಈ ಕೃಷ್ಣಾ ನದಿ ಬಂದ್ಬಿಟ್ಟು ಬಾನಹಟ್ಟಿಯಿಂದ ಸುಮಾರು 5 ಮೈಲಿ ದೂರದ ಹಾಸಂಗಿ ಹಳ್ಳಿಯ ಪಕ್ಕದಲ್ಲಿ ಕೃಷ್ಣಾ ನದಿ ಹರಿತಿತ್ತು, ಓಕೆನಾ? ಈ ಕೃಷ್ಣಾ ನದಿಗೆ ಹೋಗಬೇಕು ಅಂತ ಹೇಳಿ ಅವ್ರ ಅಕ್ಕಂದಿರು ಏನಾದ್ರು ಡಿಸೈಡ್ ಮಾಡ್ಕೊಂಡ್ರು ಅಂದ್ಕೊಳ್ಳಿ, ಅಂದರೆ ಹಿಂದಿನ ದಿನನೇ ಡಿಸೈಡ್ ಮಾಡ್ಕೊಳ್ತಿದ್ರು. ಓಕೆ, ಇವಾಗ ಮನೆಯಲ್ಲಿ ನೀರೇ ಇಲ್ಲ, ನೀರು ಸಮಸ್ಯೆ ಜಾಸ್ತಿ ಇತ್ತು ಅಂದಾಗ ಅವರು ಕೃಷ್ಣಾ ನದಿಗೆ ಹೋಗಲೇಬೇಕಿತ್ತಲ್ವ ಬಟ್ಟೆ ಎಲ್ಲ ಒಗೆಯೋಕ್ಕೆ. ಸೊ ಅವ್ರೇನು ಮಾಡ್ತಿದ್ರು ಅಂದರೆ ಈ ಕೃಷ್ಣಾ ನದಿಗೆ ಅಷ್ಟು ದೂರ ಹೋಗಬೇಕಿತ್ತಲ್ವ, ಸೊ ಅವರು ಬೆಳಗ್ಗೆ ಅಂದರೆ ಅವ್ರ ಅಕ್ಕಂದಿರಾಗಿರ್ಬೋದು, ಪಕ್ಕದ ಬೀದಿಗಳಲ್ಲೆಲ್ಲ ವಾಸವಾಗಿರ್ತಾರಲ್ಲ, ಅವರೆಲ್ಲ ಒಟ್ಟಿಗೆ ಹೋಗ್ತಿದ್ದಿದ್ದ ರೀಸನಿಂದ ಅವ್ರೇನು ಮಾಡ್ತಿದ್ರು ಅಂದರೆ, ಅವ್ರ ಮನೆಯಲ್ಲೇ ಅಂದರೆ ಇವಾಗ ಹಿಂದಿನ ದಿನವೇ ಅವ್ರ ಅಮ್ಮ ಏನು ಅಡುಗೆ ಎಲ್ಲ ಮಾಡಿರ್ತಾರೆ ನೋಡಿ, ಅಡುಗೆ ಮಾಡಿ ಅದನ್ನೆಲ್ಲ ಮಿಕ್ಕಿರುತ್ತಲ್ವ. ಸೊ ಬೆಳಗ್ಗೆ ಬೇಗ ಎದ್ದು ಅವರು ಅಡುಗೆ ಮಾಡಿಕೊಂಡು ನಾಷ್ಟ ಎಲ್ಲ ಅಲ್ಲೇ ಪ್ರಿಪೇರ್ ಮಾಡಿಕೊಂಡು ಹೋಗೋಷ್ಟರಲ್ಲೇ ನದಿಗೆ ಜಾಸ್ತಿ ದೂರ ಆಗೋಗ್ತಿತ್ತು. ಅಂದರೆ ಆವಾಗ ಬಿಸಿಲು ಜಾಸ್ತಿ ಇರುತ್ತಲ್ವ. ಸೊ ನಾವು ಮಧ್ಯಾಹ್ನದಂಗೆ ಇವಾಗ ನಾವು ಮಧ್ಯಾಹ್ನ ಏನಾದ್ರು ನಡ್ಕೊಂಡು ಹೋಗ್ತೀವಿ ಅಂದರೆ ಬಿಸಿಲು ಎಷ್ಟಿರುತ್ತೆ. ಸೊ ಅದಕ್ಕೆ ಇವ್ರೇನು ಮಾಡ್ತಿದ್ರು ಅಂದರೆ, ಅವರಮ್ಮ ಫಸ್ಟೇ ಅಂದರೆ ನೈಟೇ ಏನಾದರೂ ಅಡುಗೆ ಮಾಡಿರ್ತಾರೆ ನೋಡಿ, ಆ ಅಡುಗೆನೆಲ್ಲ ಒಂದು ಬುಟ್ಟಿ ಕಟ್ಕೊಂಡು ಎತ್ಕೊ ಹೋಗ್ತಿದ್ರು, ಓಕೆನಾ? ಸೊ ಅವ್ರು ಏನೇನೆಲ್ಲ ಅಡುಗೆನ ಎತ್ಕೊ ಹೋಗ್ತಿದ್ರು ಅಂದರೆ, ಅವರಮ್ಮ ಹಿಂದಿನ ದಿನ ಮಾಡಿದ್ದಂತಹ ಒಂದು ಬಿಳಿ ಜೋಳದ ರೊಟ್ಟಿ ಆಗಿರ್ಬೋದು, ಚಟ್ನಿ ಪುಡಿ, ಮೊಸರು, ಈರುಳ್ಳಿ, ಸೌತೆಕಾಯಿ, ಇದನ್ನೆಲ್ಲ ಬುಟ್ಟಿ ಕಟ್ಕೊಂಡು ಗೆಳೆಯರ ಅಂದರೆ ಅವ್ರ ಜೊತೆ ಅಂದರೆ ಗೆಳತಿಯರ ಜೊತೆಗೆ ಅವರು ನದಿಗೆ ಹೋಗ್ತಿದ್ರು, ಓಕೆನಾ? ಸೊ ಕೃಷ್ಣಾ ನದಿ ನಿಮಗೆ ಗೊತ್ತಿದೆ, ಬಾನಹಟ್ಟಿಯಿಂದ ಸುಮಾರು 5 ಮೈಲಿಯ ದೂರದಲ್ಲಿ ಕೃಷ್ಣಾ ನದಿ ಹರಿತಿತ್ತು, ಓಕೆನಾ? ಸೊ ಅಲ್ಲಿ ಕೃಷ್ಣಾ ನದಿಗೆ ಇವ್ರು ಹೋಗಬೇಕು ಅಂದರೆ ಇವಾಗ ನಿಮಗೆ ಗೊತ್ತಿದೆ, ಅಂದರೆ ಬೆಟ್ಟದ ಪ್ರದೇಶ ಅದು, ಓಕೆನಾ? ಬೆಟ್ಟ ಗುಡ್ಡಗಳಿಂದನೇ ಕೂಡಿರುತ್ತೆ ನದಿ ಜಾಗ ಅಂದರೆ. ಸೊ ಇವ್ರೇನು ಮಾಡ್ತಿದ್ರು ಅಂದರೆ, ಜನವಸತಿ ಅಂದರೆ ಅಲ್ಲಿ ಸುತ್ತಮುತ್ತ ಜಾಸ್ತಿ ಜನಗಳೇ ಇರಲ್ಲ, ಓಕೆನಾ? ಒಂದು ಹಳ್ಳಿ ಅಂದಿದ ತಕ್ಷಣ ಹಳ್ಳಿ ದಾಟಿದ ಮೇಲೆ ನದಿ ಸಿಗೋದು ಅಲ್ವಾ? ಸೊ ಹಳ್ಳಿ ಕಂಪ್ಲೀಟಾಗಿ ಹಳ್ಳಿ ಮುಗಿಸಿ ಮುಂದೆ ಹೋದ್ಮೇಲೆ ಅಲ್ಲಿ ಜಾಸ್ತಿ ಜನವಸತಿ ಇರಲ್ಲ, ಅಂದರೆ ಜನ ಯಾರು ಅಲ್ಲಿ ಜಾಸ್ತಿ ವಾಸ ಮಾಡಲ್ಲ, ಓಕೆನಾ? ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಹೋಗಿ, ಅಂದರೆ ಹಂಗೆ ನಡ್ಕೊಂಡು ಹೋಗಿ ಅಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಸಿಗ್ತಾ ಇರುತ್ತೆ, ಓಕೆನಾ? ಆ ಬೆಟ್ಟದ ದಾರಿ ಏನಿರುತ್ತೆ ನೋಡಿ, ಅಲ್ಲಿಂದ ಕೃಷ್ಣಾ ನದಿಗೆ ಹೋಗ್ಬೇಕಾದ್ರೆ ಸಿಗುವಂಥ ಒಂದು ಬೆಟ್ಟದ ದಾರಿ ಏನಿರುತ್ತಲ್ಲ, ಆ ಬೆಟ್ಟದ ದಾರಿ ಲೇಖಕಿಗೆ ತುಂಬ ಇಷ್ಟ ಆಗ್ತಿತ್ತು. ಯಾಕೆ ಅಂದರೆ ಆ ಬೆಟ್ಟಗಳೆಲ್ಲ ಒಂದೊಂದು ಬೆಟ್ಟನೂ ಒಂದೊಂದು ಆಕಾರದಲ್ಲಿ ಇತ್ತಂತೆ. ಅಂದರೆ ಒಂದೊಂದು ಇವಾಗ ನಾವು ಒಂದೊಂದು ಬೆಟ್ಟ ಶೇಪ್ ನೋಡಿದಾಗೂ ನಮಗೆ ನಾವೇ ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಳ್ತೀವಲ್ಲ, ಇದು ಈ ರೀತಿ ಶೇಪಲ್ಲಿದೆ ಅಂತ ಹೇಳಿ. ಸೊ ಹಾಗೆಯೇ ಇವರು ಹೋಗ್ತಿದ್ದಂತಹ ದಾರಿಯಲ್ಲಿ ಒಂದು ಬೆಟ್ಟ ಇತ್ತು, ಓಕೆನಾ? ಆ ಬೆಟ್ಟ ಯಾವ ರೀತಿ ಇತ್ತು ಅಂದರೆ ಒಲೆ ಆಕಾರದಲ್ಲಿ ಒಂದು ಬೆಟ್ಟ ಇತ್ತು, ಓಕೆನಾ? ಅಂದರೆ ಒಲೆ ಆಕಾರ ಅಂದರೆ ನಿಮಗೆ ಗೊತ್ತಿದೆ, ಊರ ಕಡೆ ಎಲ್ಲ ಇವಾಗ ಗ್ಯಾಸ್ ಸ್ಟವ್ ಆ ಥರ ಎಲ್ಲ ಇರಲಿಲ್ಲ. ಒಲೆನ ಮಾಡಿ ಅಲ್ಲಿ ಸೌದೆನೆಲ್ಲ ಇಟ್ಟು ಅದಾದಮೇಲೆ ಅದ್ರ ಮೇಲೆ ಪಾತ್ರೆ ಇಟ್ಟು ಅವ್ರು ಅಡುಗೆ ಮಾಡ್ತಿದ್ದಿದ್ದು ಅಲ್ವಾ? ಸೊ ಹಾಗೆಯೇ ಆ ಒಂದು ಕಲ್ಲು ಯಾವ ರೀತಿ ಇತ್ತು ಅಂದರೆ ಒಂದು ಒಲೆ ಆಕಾರದಲ್ಲಿ ಇತ್ತಂತೆ. ಇವ್ರೇನು ಮಾಡ್ತಿದ್ರು ಅಂದರೆ ಅದ್ರ ಮೇಲೆ ಒಂದು ಪುಟಾಣಿ ಕಲ್ಲು ಇಟ್ಬಿಟ್ಟು, ಒಲೆ ಇದೆ ಅಂದರೆ ಅದ್ರ ಮೇಲೆ ಪಾತ್ರೆ ಆಕಾರದ ಒಂದು ಕಲ್ಲು ಇಟ್ಬಿಟ್ಟು ಅವರು ನಾರ್ಮಲಾಗಿ ನಡ್ಕೊ ಹೋಗ್ತಿದ್ರಂತೆ. ಅಂದರೆ ಇದೊಂದು ರೂಢಿಯಾಗಿ ಹೋಗ್ತಿತ್ತು. ಅಲ್ಲಿ ಯಾರೇ ಹೋದರೂ ಕೂಡ ಇನ್ನೊಂದು ಕಲ್ಲು ಎತ್ತಿಟ್ಬಿಟ್ಟು ಅವರು ಮತ್ತೆ ನದಿ ಪಯಣನ ಮುಂದುವರಿಸ್ತಿದ್ರಂತೆ, ಓಕೆನಾ? ಹಾಗೆ ಮುಂದೆ ಹೋಗ್ತಾ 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 ಆ ದಾರಿ, ಅಂದರೆ ಇವ್ರಿಗಿನ್ನೇನು ನದಿ ಸಿಗುತ್ತೆ ಅಂತ ಹೇಳಿ ಯಾವ ರೀತಿ ಗೊತ್ತಾಗ್ತಿತ್ತು ಅಂದರೆ, ಅಲ್ಲಿ ಒಂದು ಅಂಚಿನ ಮನೆಗಳಿತ್ತಂತೆ. ಒಂದು ಸ್ವಲ್ಪ ಅಂಚಿನ ಮನೆಗಳೆಲ್ಲ ಕಾಣಿಸ್ತಿತ್ತಂತೆ ಅಕ್ಕಪಕ್ಕ. ಅಂಚಿನ ಮನೆಗಳೆಲ್ಲ ಸಿಕ್ಕಿದ ತಕ್ಷಣ ಇನ್ನೇನು ನದಿ ಸಿಗ್ತಿದೆ ಅಂತ ಹೇಳಿ ಇವ್ರಿಗೆ ಗೊತ್ತಾಗ್ತಿತ್ತು, ಓಕೆನಾ? ಬಟ್ ಇಲ್ಲಿ ಲೇಖಕಿಗೆ ತುಂಬ ಒಂದು ಕಡೆ ಬೇಜಾರಿರುತ್ತೆ. ಏನು ಅಂದರೆ, ಅಲ್ಲಿ ಒಂದು ನದಿ ಪಕ್ಕದಲ್ಲಿ ಹೇಳಿದ್ನಲ್ಲ, ಒಂದು ಅಂಚಿನ ಮನೆಯಲ್ಲಿ ಒಂದು ಸ್ವಲ್ಪ ಜನ ವಾಸವಾಗಿದ್ರು ಅಂತ. ಆ ಜನಗಳನ್ನ ನೋಡಿದ್ರೆ ಲೇಖಕಿಗೆ ಸ್ವಲ್ಪ ಬೇಜಾರಾಗ್ತಿತ್ತು. ಯಾಕೆ ಅಂದರೆ ಈ ಜನಗಳು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ, ನದಿ ವೈಬ್ಸ್ ಆಗಿರ್ಬೋದು ಅಥವಾ ಅಲ್ಲಿನ ಗಾಳಿ ಆಗಿರ್ಬೋದು ಆ್ಯಂಡ್ ಅಲ್ಲಿನ ಪ್ರಕೃತಿ ಆಗಿರ್ಬೋದು, ಅನುಭವಿಸ್ಕೊಂಡು ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ಅದನ್ನು ನೋಡಿ ಇವ್ರಿಗೊಂದು ಕಡೆ ಬೇಜಾರಾಗ್ತಿತ್ತು. ಯಾಕೆಂದರೆ ಅವರು ಏನಾದರೂ ಅಲ್ಲೇ ಇದ್ದಿದ್ರೆ ಆ ವೈಬ್ಸ್ನ ಅವರು ಕೂಡ ಅನುಭವಿಸ್ಬೋದಿತ್ತು ಅಂತ ಹೇಳಿ ಅವ್ರಿಗೊಂದು ಕಡೆ ಅಸೂಯೆ ಅನ್ನೋದಾಗ್ತಿತ್ತು, ಓಕೆನಾ, ಅಲ್ಲಿರುವಂಥ ಒಂದು ಜನಗಳನ್ನ ನೋಡಿದಾಗ. ಸೊ ಇಲ್ಲಿ ಇದಾದ್ಮೇಲೆ ಲೇಖಕಿಯವರು ಪರಿಸರ, ಅಂದರೆ ಅಲ್ಲಿನ ಒಂದು ಪರಿಸರ ಹೇಗಿತ್ತು ಅಂತ ಹೇಳಿ ಹೇಳ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಯಾವ ರೀತಿ ಪ್ರಕೃತಿ ಬಗ್ಗೆ ವರ್ಣಿಸ್ತಿದ್ದಾರೆ ಅಂದರೆ, ನೀಲಿ ಆಕಾಶ, ಮನುಷ್ಯರ ಸುಳಿವಿಲ್ಲದ ಪ್ರಕೃತಿ, ಹೊಳೆಯುವ ಸ್ಫಟಿಕದಂತಹ ನೀರು, ಇದನ್ನೆಲ್ಲ ನೋಡಿದಂತಹ ಲೇಖಕಿಯವ್ರಿಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಅವರು ಮಂತ್ರಮುಗ್ಧಳಾಗಿ ಮಾಡಿಬಿಡುತ್ತೆ. ಆ ಒಂದು ಪರಿಸರ ಏನಿದೆಯಲ್ಲ, ಆ ಪರಿಸರ ನೋಡ್ತಿದ್ದಂಗೆನೆ ಲೇಖಕಿ ಅವರು ಮಂತ್ರಮುಗ್ಧಳಾಗ್ಬಿಡ್ತಾರೆ, ಓಕೆನಾ? ಅದಾದ್ಮೇಲೆ ಅವ್ರ ಅಕ್ಕಂದಿರೆಲ್ಲ ಬಟ್ಟೆ ತೊಳೆಯೋಕ್ಕೆ ಅಂತ ಹೇಳಿ ಹೋಗ್ತಾರೆ. ಅವಾಗ ಲೇಖಕಿ ಏನು ಮಾಡ್ತಾರೆ ಅಂದರೆ, ಕೃಷ್ಣಾ ನದಿಗೆ ಹೋಗಿ ಅಲ್ಲಿ ಮುಳುಗಿ, ಅಂದರೆ ಆ ನೀರಲ್ಲಿ ನಿಮಗೆ ಗೊತ್ತಿದೆ ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿ ಆಟ ಆಡ್ತಾರೆ. ಚಿಕ್ಕ ಮಕ್ಕಳೇ ಅಲ್ಲ, ದೊಡ್ಡವರು ಕೂಡ ಅಷ್ಟೇ ಖುಷಿ ಖುಷಿಯಿಂದ ಆಟ ಆಡ್ತಾರಲ್ವ. ಅದೇ ರೀತಿ ಲೇಖಕಿ ಏನು ಮಾಡ್ತಿದ್ರು ಅಂದರೆ, ಅವ್ರ ಅಕ್ಕಂದಿರೆಲ್ಲ ಬಟ್ಟೆ ಒಗಿತಿರ್ತಾರಲ್ಲ, ಆ ಬಟ್ಟೆ ಒಗೆಯೋ ಟೈಮಲ್ಲಿ ಇವರು ನದಿ ಒಳಗಡೆ ಹೋಗಿ ಅಲ್ಲಿ ಮುಳುಗಿ ಆ ಒಂದು ನೀರಲ್ಲೆಲ್ಲ ಆಟ ಆಡ್ಕೊಂಡು ಕುತ್ಕೊಳ್ತಿದ್ರಂತೆ. ಹಾಗೆ ಅಲ್ಲಿ ನಮಗೆ ಸೂರ್ಯ ಇದೆಯಲ್ಲ, ಸೂರ್ಯನ ಕಿರಣ ಏನಿದೆ, ಆ ಸೂರ್ಯನ ಕಿರಣ ನೀರಿನ ಮೇಲೆ ಬಿದ್ದಾಗ ಆ ನೀರು ಇನ್ನೂ ಬ್ರೈಟಾಗಿ ಕಾಣಿಸ್ತಿತ್ತಂತೆ, ಓಕೆನಾ? ಅಷ್ಟು ಸೌಂದರ್ಯವಾಗಿತ್ತಂತೆ ಆ ಒಂದು ಪ್ರಕೃತಿ, ಅಲ್ಲಿನ ಒಂದು ಪ್ರಕೃತಿ. ಸೊ ಅವ್ರೇನು ಮಾಡ್ತಿದ್ರಂತೆ, ಈ ಒಂದು ಪ್ರಕೃತಿ ನೋಡ್ತಿದ್ದಂಗೆ ಅವರು ಅವರ ಒಂದು ಇಲ್ಲಿದ್ದೀನ ಅಥವಾ ಎಲ್ಲೋ ಒಂದು ಹೆವನಲ್ಲಿದ್ದೀನ, ಅಂದರೆ ಎಲ್ಲೋ ಒಂದು ಸ್ವರ್ಗದಲ್ಲಿದ್ದೀನ ಅಂತ ಹೇಳಿ ಒಂದು ಫೀಲ್ ಆಗ್ತಿತ್ತಂತೆ ಲೇಖಕಿಯವ್ರಿಗೆ, ಓಕೆನಾ? ಇಲ್ಲಿ ಲೇಖಕಿಯವರು ಏನು ಹೇಳ್ತಿರೋದು ಅಂದರೆ, ಇವಾಗ ಮತ್ತೆ ಈ ನೆಕ್ಸ್ಟ್ ಪ್ಯಾರಾದಲ್ಲಿ ಲೇಖಕಿಯವರು ಏನು ಹೇಳ್ತಿರೋದು ಅಂದರೆ, ಅವ್ರು ಇವಾಗ ಪ್ರೆಸೆಂಟಲ್ಲಿ, ಅಂದರೆ ಅವ್ರಿಗೆ ಆಲ್ರೆಡಿ ಇವಾಗ ನಾನು ಚಿಕ್ಕವರಿದ್ದಾಗ ಹೇಳಿರೋದು, ಓಕೆನಾ? ಈಗ ಪ್ರೆಸೆಂಟಲ್ಲಿ ಅವ್ರಿಗೆ ಆಲ್ರೆಡಿ 50+ ಆಗಿರುತ್ತೆ, ಓಕೆನಾ? ಸೊ 50+ ಆಗಿರುತ್ತೆ. ಅವ್ರು ಹೇಳ್ತಿರೋದೇನು ಅಂದರೆ, ಅವರು ಇವಾಗ ಹೋಗಿ ಏನಾದರೂ ಅದೇ ಕೃಷ್ಣಾ ನದಿನ ಏನಾದ್ರು ವಿಸಿಟ್ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಫೀಲ್ ಆಗ್ತಿದೆ ಅಂದರೆ, ಕೃಷ್ಣಾ ನದಿ ಸೌಂದರ್ಯ ಏನಿದೆಯೋ ಹಾಗೇ ಇದೆಯಂತೆ. ಆದರೆ ಕೃಷ್ಣಾ ನದಿ ಸುತ್ತ ಅಣೆಕಟ್ಟನ್ನೋದನ್ನ ಕಟ್ಬಿಟ್ಟು ಅದು ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಅವ್ರಿಗೆ ಊರಿದ್ದಂತಹ ಒಂದು ಕೃಷ್ಣಾ ನದಿ ಯಾವ ರೀತಿ ಇತ್ತು ಅಂದರೆ, ಏನೂ ಅಣೆಕಟ್ಟು ಏನೂ ಇರಲಿಲ್ಲ. ಹಾಗೆ ತುಂಬ ಚೆನ್ನಾಗಿ ಅವರು ಯಾವಾಗ ಬೇಕೋ ಅವಾಗ ಹೋಗ್ತಿದ್ರು, ಬರ್ತಿದ್ರು, ಆ ರೀತಿ ಇತ್ತಲ್ಲ, ಅವ್ರಿಗೆ ಅದೇ ತುಂಬ ಇಷ್ಟ ಇತ್ತಂತೆ, ಓಕೆನಾ? ಹಾಗೆ ಇವರು 50 ವರ್ಷಗಳ ಹಿಂದಿನ ಒಂದು ಬಾನಹಟ್ಟಿನ ನೀರಿನ ವ್ಯವಸ್ಥೆಯ ಬಗ್ಗೆನೂ ಕೂಡ ಹೇಳಿದ್ದಾರೆ. ಏನು ಅಂದರೆ, 50 ವರ್ಷಗಳ ಹಿಂದೆ ಬಾನಹಟ್ಟಿಯಲ್ಲಿ ನೀರಿನ ಸಮಸ್ಯೆ ಜಾಸ್ತಿನೇ ಇತ್ತಂತೆ, ಓಕೆನಾ? ಬರೀ ಯಾರು ಒಂದು ಶ್ರೀಮಂತರೋ ಅಥವಾ ಓಕೆ ನಾವು ನೀರಿನ ವ್ಯವಸ್ಥೆನ ನಾವು ಕನೆಕ್ಷನ್ ಅನ್ನೋದನ್ನ ತಗೋಬೋದು ಅನ್ನೋರ ಮನೆಗಳಲ್ಲಿ ಮಾತ್ರ ನಲ್ಲಿ ನೀರಿರುತ್ತಂತೆ. ಇನ್ನು ಮಿಕ್ದವ್ರ ಮನೆಗಳಲ್ಲಿ ಜಾಸ್ತಿ ನಲ್ಲಿ ನೀರು ಇರಲಿಲ್ಲ, ಓಕೆನಾ? ಅವ್ರೇನು ಮಾಡ್ತಿದ್ರು ಅಂದರೆ, ಬಾವಿಯ ನೀರನ್ನೇ ತಗೊಂಡು ಬಂದು ಅದರಲ್ಲೇ ಪಾತ್ರೆ ತೊಳೆಯೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಅಥವಾ ಅವ್ರಿಗೆ ಏನೇನೆಲ್ಲ ದಿನಚರಿಗೆ ಏನೇನೆಲ್ಲ ನೀರು ಬೇಕೋ ಅದನ್ನೇ ತೊಗೊಂಡು ಬಂದು, ಅಂದರೆ ನಿಮಗೆ ಗೊತ್ತಿದೆ ಬಾವಿ ನೀರು ಎಷ್ಟು ಕಷ್ಟ ಬಾವಿಯಿಂದ ನೀರನ್ನ ತೆಗೆಯೋದು ಅಂತ ಹೇಳಿ. ಅದೇ ರೀತಿ ಎಲ್ಲರೂ ಕೂಡ ಬಾವಿ ನೀರಿಗೆ ತುಂಬ ಜನ, ಅಂದರೆ ಬಹುಪಾಲಾದಂತಹ ಒಂದು ಜನಗಳು ಬರೀ ಬಾವಿ ನೀರಿಗೇನೆ ಅವರು ಜಾಸ್ತಿ ಜನ ಅದಕ್ಕೇನೆ ಡಿಪೆಂಡ್ ಆಗಿದ್ರಂತೆ, ಓಕೆನಾ? ಹಾಗೆ ಇವಾಗ ಕುಡಿಯೋಕ್ಕೆ ಅಂತ ಹೇಳಿ ಕುಡಿಯೋಕ್ಕೆ ಸಿಹಿ ನೀರು ಬೇಕಲ್ವಾ? ಸೊ ಸಿಹಿ ನೀರಿಗೂ ಕೂಡ ಎರಡು ಬಾವಿಗಳಿತ್ತಂತೆ. ಆ ಎರಡು ಬಾವಿಗಳಲ್ಲೇ ಇವ್ರು ಹೋಗಿ ಅದು ನೀರನ್ನ ಸೇದ್ಕೊಂಡು ಅಲ್ಲಿ ಬಂದ್ಬಿಟ್ಟು ನೀರು ಮನೆಗಳಿಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ನೀರನ್ನೆಲ್ಲ ತಗೊಂಡು ಅಲ್ಲಿ ಆ ನೀರನ್ನೇ ಕುಡಿತಿದ್ರಂತೆ, ಓಕೆನಾ? ಸೊ ಇವಾಗ ಒಂದು ಮನೆಗಳಲ್ಲಿ ಒಂದು ಮೂರು ಜನನೋ ನಾಲ್ಕು ಜನನೋ ಇದ್ದರೆ ಓಕೆ, ನಾವು ಹೆಂಗೋ ಮ್ಯಾನೇಜ್ ಮಾಡ್ಬೋದು, ಓಕೆನಾ? ಹೋಗಿ ಬಾವಿಗೆ ಹೋಗಿ ನೀರು ತೊಗೊಂಡು ಬಂದು ಅದನ್ನೇ ಸ್ನಾನಕ್ಕೆ, ಬಟ್ಟೆ ತೊಳೆಯೋಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಬಟ್ ಅದೇ ಮನೆಗಳಲ್ಲಿ ಒಂದು 25ರಿಂದ 30 ಜನನೋ ಅಥವಾ 40 ಜನನೋ ಇದ್ದಾಗ ಏನಾಗುತ್ತೆ ಹೇಳಿ? ಅಲ್ಲಿ ನೀರನ್ನೋದು ಎಷ್ಟೇ ಇದ್ರೂ ಸಾಲಲ್ಲ ಅಲ್ವಾ? ಸೊ ಅದಕ್ಕೆ ಅಲ್ಲಿನ ಜನಗಳು ಏನು ಮಾಡ್ತಿದ್ರು ಅಂದರೆ, ಈ ನೀರು ಅಂದರೆ ಎಷ್ಟು ಸೇದೋದು ಅಂತ ಹೇಳಿ, ಅಂದರೆ ನೀರು ಸೇದಬೇಕು ಅಂದರೆ ತುಂಬ ಕಷ್ಟ ಆಗುತ್ತಲ್ಲ ಹೆಣ್ಮಕ್ಳಿಗಾಗಿರಲಿ ಗಂಡು ಮಕ್ಳಿಗಾಗಿರಲಿ. ಸೊ ಅದಕ್ಕೆ ಆ ನೀರು ಸೇದೋದನ್ನ ಹೆಂಗಾರು ಬಚಾವಾಗಬೇಕು ಅಂದರೆ ಆ ನೀರಿನ ಒಂದು ಕಡಿಮೆ ಮಾಡಬೇಕು, ನೀರಿನ ಯೂಸ್ ಮಾಡೋದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಿದ್ರು ಅಂದರೆ, ಒಂದು ಅಲ್ಲಿನ ಹೆಂಗಸರೆಲ್ಲ ಸೇರಿಕೊಂಡು ಸ್ವಲ್ಪ ಸ್ವಲ್ಪ ಬಟ್ಟೆಗಳನ್ನೇ ತಗೊಂಡು ಆ ಒಂದು ಕೃಷ್ಣಾ ನದಿಗೆ ಹೋಗಿ ಅಲ್ಲಿ ಹೊಕ್ಕೊಂಡು ಬರ್ತಿದ್ರಂತೆ, ಓಕೆನಾ? ಅದರಿಂದ ಏನಾಗುತ್ತೆ ಅಂದರೆ, ನೀರನ್ನ ನಾವು ಹೋಗಿ ನೀರನ್ನ ತುಂಬ ಯೂಸ್ ಮಾಡಿದ್ರೆ ತುಂಬ ನೀರನ್ನ ತುಂಬಬೇಕು, ಅದು ಬಾವಿಗಳಲ್ಲೇ ಹೋಗಿ ನೀರನ್ನ ತುಂಬಬೇಕಲ್ವಾ? ಸೊ ಆ ಬಾವಿಗೆ ಹೋಗಿ ನೀರು ತೊಗೊಂಡು ಬಂದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಬರೀ ಬಟ್ಟೆ ಒಗೆಯೋಕ್ಕೋ ಅಥವಾ ಪಾತ್ರೆ ತೊಳೆಯೋಕ್ಕೋ ಕೃಷ್ಣಾ ನದಿಗೆ ಹೋಗ್ತಿದ್ರಂತೆ, ಓಕೆನಾ? ಸೊ ಈ ಲೇಖಕಿಯವರು ಹಳ್ಳದ ವಿವರಣೆ ಕೂಡ ಕೊಟ್ಟಿದ್ದಾರೆ, ಓಕೆನಾ? ಸೊ ಊರಿನಂಚಿನ ಚಿಕ್ಕ ಗುಡ್ಡದ ಮೇಲಿರುವ ಕಾಡು ಸಿದ್ದೇಶ್ವರ ಗುಡಿಯಿಂದ ಕೆಳಗೆ ಬಂದರೆ ಹಳ್ಳ ಹರಿತಿತ್ತಂತೆ. ಅಂದರೆ ಊರಿನಲ್ಲಿರುವಂತಹ ಒಂದು ಗುಡ್ಡೆ ಮೇಲೆ ಕಾಡು ಸಿದ್ದೇಶ್ವರನ ಗುಡಿ ಅಂತ ಹೇಳಿ ಇತ್ತಂತೆ. ಅಲ್ಲಿಂದ ಕೆಳಗಡೆ ಬಂದರೆ ಒಂದು ಹಳ್ಳ ಹರಿತಿತ್ತಂತೆ, ಓಕೆನಾ? ಅಲ್ಲಿ ಶಾಲೆಗೆ ಹೋಗುವ ಎಡಭಾಗಕ್ಕೆ ಒಂದು ಹಳ್ಳ ಅನ್ನೋದು ಹರಿತಿತ್ತು, ಓಕೆನಾ? ಇವ್ರೇನು ಮಾಡ್ತಾರೆ ಅಂದರೆ ಆ ಒಂದು ಏನು ಹಳ್ಳ ಹರಿತಿರುತ್ತಲ್ಲ ಅದನ್ನು ಎರಡು ವಿಭಾಗ ಆಗಿ ಇವರು ವಿಂಗಡಿಸ್ತಾರೆ. ಅಂದರೆ ಅಲ್ಲಿರೋ ಊರಿನ ಜನಗಳೆಲ್ಲ ಹಂಗೆ ಅದನ್ನು ವಿಂಗಡಿಸಿದ್ದಾರೆ, ಓಕೆನಾ? ಒಂದನ್ನ ಬಲದಂಡೆ ಅಂತ ಹೇಳಿ ಕರೀತಾರೆ, ಇನ್ನೊಂದನ್ನ ಎಡದಂಡೆ ಅಂತ ಹೇಳಿ ಕರೀತಾರೆ, ಓಕೆನಾ? ಅಂದರೆ ಈ ಬಲದಂಡೆಯ ಒಂದು ನೀರು ಯಾವ ರೀತಿ ಇರುತ್ತೆ ಅಂದರೆ ಕೆಸರು ಮತ್ತು ಕೂದಲೇ ಇರುತ್ತಂತೆ. ಅಲ್ಲಿ ನೀರೇನು ಅಷ್ಟು ಚೆನ್ನಾಗಿರಲ್ವಂತೆ. ಆದರೆ ಎಡದಂಡೆಯ ಮೇಲೆ ನೀರು ಹರಿತಿರುತ್ತಲ್ಲ, ಆ ನೀರು ತುಂಬ ಚೆನ್ನಾಗಿರುತ್ತಂತೆ, ಹಾಗೆ ಬಿಳಿ ಬಣ್ಣದಲ್ಲಿ ಇರುತ್ತಂತೆ, ಓಕೆನಾ? ಈಗ ನಿಮಗೆ ಗೊತ್ತಿದೆ, ಹಬ್ಬ ಹರಿದಿನಗಳೇನಾದ್ರು ಬಂತು ಅಂದರೆ ಎಲ್ಲ ಕಡೆನೂ ಕೂಡ ಅವ್ರು ಹಾಕೊಳ್ಳುವಂತಹ ಬಟ್ಟೆ ಆಗಿರ್ಬೋದು, ಬೆಡ್ಶೀಟ್ಸ್ ಆಗಿರ್ಬೋದು, ಚಾಪೆ ಆಗಿರ್ಬೋದು, ಎಲ್ಲನೂ ಒಗ್ಯಕ್ಕೆ ಹೋಗ್ತಾರಲ್ಲ. ಸೊ ಅದೇ ರೀತಿ ಅಲ್ಲಿ ಊರಲ್ಲಿರುವಂತಹ ಒಂದು ಜನಗಳೆಲ್ಲ ಏನು ಮಾಡ್ತಿದ್ರು ಅಂದರೆ, ಈ ಥರ ಹಬ್ಬ ಏನಾದ್ರು ಹಬ್ಬ ಬಂತು ಅಂದಿದ ತಕ್ಷಣ, ಎಕ್ಸಾಂಪಲ್ ದೀಪಾವಳಿ ಹಬ್ಬ ಬಂತು ಅಂದಿದ ತಕ್ಷಣ ಅವರೆಲ್ಲ ಹೋಗಿ ಅವ್ರ ಬಟ್ಟೆ ಎಲ್ಲ ಒಕ್ಕೊಂಡು ಬರೋ ಅಷ್ಟರಲ್ಲಿ ಆಗಲೇ ನೀರೇ ಫುಲ್ಲು ಗಲೀಜಾಗಿ ಹೋಗ್ತಿತ್ತಂತೆ, ಓಕೆನಾ? ಅದಕ್ಕೆ ಇವ್ರ ಅಕ್ಕಂದಿರು ಏನು ಮಾಡ್ತಿದ್ರು ಅಂದರೆ ಬಲದಂಡೆ ಬೇಗ ಸಿಕ್ಬಿಡ್ತಿತ್ತಂತೆ. ಆದರೆ ಆ ದಂಡೆ ಮೇಲಿರುವಂಥ ನೀರು ಏನಿರುತ್ತಲ್ಲ ಅದೇನು ಅಷ್ಟು ಚೆನ್ನಾಗಿರ್ಲಿಲ್ವಂತೆ. ಅದಕ್ಕೆ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಅವ್ರೇನು ಮಾಡ್ತಿದ್ರು ಅಂದರೆ ಈ ಥರ ಲೈಕ್ ಬಲದಂಡೆಗೆ ಹೋಗಿ, ಸಾರಿ ಎಡದಂಡೆಗೆ ಹೋಗಿ ಅಲ್ಲಿ ಅವರು ಬಟ್ಟೆ ಅನ್ನೋದನ್ನ ಒಕ್ಕೊಂಡು ಬರ್ತಿದ್ರಂತೆ, ಓಕೆನಾ? ಸೊ ಇಲ್ಲಿ ಲೇಖಕಿ ಹೇಳ್ತಾರೆ ಏನು ಅಂದರೆ, ಅವ್ರ ಅಕ್ಕಂದಿರು ಏನು ಬಟ್ಟೆ ಒಗಿತಿರ್ತಾರೆ ನೋಡಿ, ಅವಾಗ ಇವರು ಅವರ ಒಂದು ಬಾಲ್ಯದ ನೆನಪುಗಳನ್ನ ಇನ್ನೊಂದು ಸತಿ ಮರುಕಳಿಸ್ಕೊಳ್ತಾರೆ. ಏನು ಅಂದರೆ, ಅವ್ರ ಅಕ್ಕಂದಿರು ಏನು ಬಟ್ಟೆ ಒಗಿತಿರ್ತಾರಲ್ಲ ಆ ಟೈಮಲ್ಲಿ ಲೇಖಕಿ ನೀರಲ್ಲಿ ಕಾಲಿಟ್ಕೊಂಡು ಅವ್ರದ್ದೇ ಆದಂತಹ ಒಂದು ಕನಸಿನ ಲೋಕಕ್ಕೆ ಹೋಗಿ ಅಲ್ಲಿ ಅವ್ರ ಪಾಡಿಗೆ ಅವರು ಅಲ್ಲಿನ ಒಂದು ಪರಿಸರದ ಬಗ್ಗೆ ನೋಡೋದಾಗಿರ್ಬೋದು, ಹಾಗೆ ಅಲ್ಲಿ ಮೇಕೆ ಕುರಿ ಅದನ್ನೆಲ್ಲ ಕಾಯ್ತಿರ್ತಾರಲ್ಲ, ಸೊ ಅವ್ರನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಒಂಥರ ಫುಲ್ ಖುಷಿ ಆಗ್ತಿರುತ್ತಂತೆ, ಓಕೆನಾ? ಇದಾದಮೇಲೆ ಅವ್ರ ಅಕ್ಕಂದಿರ್ದು ಯಾವಾಗ ಬಟ್ಟೆ ಒಗೆಯೋದೆಲ್ಲ ಮುಗಿಯುತ್ತೋ ಆವಾಗ ಇವ್ರಿಗೆ ಒಂದು ಕಡೆ ಬೇಜಾರಾಗ್ತಿರುತ್ತೆ. ಏನು ಅಂದರೆ, ಮತ್ತೆ ನಾವು ಈ ಒಂದು ಕೃಷ್ಣಾ ನದಿಗೆ ಯಾವಾಗ ನಾವು ಬರೋದು ಅಂತ ಹೇಳಿ ಅವ್ರಿಗೊಂದು ಕಡೆ ತುಂಬ ಬೇಜಾರಾಗ್ತಿರುತ್ತಂತೆ. ಹಾಗೆ ಇವ್ರು ಏನು ಮಾಡ್ತಿದ್ರಂತೆ, ಬಟ್ಟೆ ಎಲ್ಲ ಒಗೆದ್ಮೇಲೆ ಅವ್ರಿಗೆ ಹೊಟ್ಟೆ ಹಸಿತಿತ್ತಲ್ಲ, ಲೇಖಕಿಗಾಗಿರ್ಬೋದು ಅವ್ರ ಅಕ್ಕಂದಿರ್ಗಾಗಿರ್ಬೋದು, ಅದಕ್ಕೆ ಅವ್ರೇನು ಮಾಡ್ತಿದ್ರು ಅಂದರೆ ಅಲ್ಲಿಂದ ಸ್ವಲ್ಪ ಅಂದರೆ ಹಳ್ಳ ಇರುತ್ತಲ್ಲ, ಹಳ್ಳದಿಂದ ಸ್ವಲ್ಪ ದೂರದಲ್ಲಿ ಒಂದು ಜನರೇ ವಾಸವಾಗಿಲ್ಲ ಅನ್ನೋ ಒಂದು ಜಾಗ ಇತ್ತಂತೆ, ಆಯಿತಾ? ಅಂದರೆ ಅಲ್ಲಿ ಜಾಸ್ತಿ ಜನವಸತಿ ಇರಲಿಲ್ಲ. ನಾನು ಆಗಲೇ ಹೇಳ್ದಂಗೆ ಜನ ಅಂದರೆ ಮನೆಗಳಾಗಿರ್ಬೋದು ಅಥವಾ ಅಲ್ಲಿ ಯಾರೂ ಜಾಸ್ತಿ ಓಡಾಡ್ತಿರ್ಲಿಲ್ಲ, ಓಕೆನಾ? ಅಲ್ಲೊಂದು ತೋಟ ಇತ್ತಂತೆ. ಆ ತೋಟದಲ್ಲಿ ಮಾವು, ನೇರಳೆ, ಬಾದಾಮಿ ಇಂಥ ಮರಗಳೆಲ್ಲ ಆ ತೋಟದಲ್ಲಿ ಜಾಸ್ತಿ ಇತ್ತಂತೆ, ಓಕೆನಾ? ಸೊ ಇವ್ರೇನು ಮಾಡ್ತಿದ್ರಂತೆ, ಬಟ್ಟೆ ಎಲ್ಲ ಒಗೆದ್ಮೇಲೆ ಅಲ್ಲಿಗೆ ಹೋಗಿ ಅವ್ರ ಮನೆಯಿಂದನೇ ಏನು ಊಟ ತರ್ತಿದ್ರಲ್ಲ ಆ ಊಟದ ಬುಟ್ಟಿ ತೊಗೊಂಡೋಗಿ ಅಲ್ಲಿ ತಿಂದ್ಕೊಂಡು ಆ ಒಂದು ವಾತಾವರಣನ ಅನುಭವಿಸ್ಕೊಂಡು ಅಷ್ಟು ಲೈಕ್ ಅವ್ರಿಗೆ ಆ ಒಂದು ವಾತಾವರಣ ತುಂಬ ಇಷ್ಟ ಅಲ್ಲ, ಸೊ ಅದಕ್ಕೆ ಅವರು ಆ ಒಂದು ವಾತಾವರಣದಲ್ಲೇ ಊಟ ಮಾಡಿಕೊಂಡು ಅಲ್ಲಿನ ಒಂದು ವೀಕ್ಷಣೆಯನ್ನು ನೋಡ್ಕೊಳ್ತಿದ್ರಂತೆ, ಓಕೆನಾ? ಇಲ್ಲಿ ಲೇಖಕಿ ಹೇಳ್ತಾರೆ, ನಾನು ಆಗಲೇ ಹೇಳಿದೆ ಹಳ್ಳಗಳನ್ನ ಎರಡು ಭಾಗ ಆಗಿ ವಿಂಗಡಿಸಿದ್ದಾರೆ ಅಂತ ಹೇಳಿ, ಒಂದು ಎಡದಂಡೆ, ಇನ್ನೊಂದು ಬಲದಂಡೆ ಅಂತ ಹೇಳಿ ಅಲ್ವಾ. ಎಡದಂಡೆಗೂ ಬಲದಂಡೆಗೂ ವ್ಯತ್ಯಾಸನ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಏನು ಅಂದರೆ ಎಡದಂಡೆ ಬಂದ್ಬಿಟ್ಟು ತುಂಬ ಸುಂದರವಾಗಿತ್ತಂತೆ, ಓಕೆನಾ. ಅಲ್ಲಿ ನೀರು ಬಂದ್ಬಿಟ್ಟು ತುಂಬ ಬಿಳಿಯಾಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿರೋ ನೀರು ಹರಿತಿತ್ತಂತೆ. ಆದರೆ ಬಲದಂಡೆ ತುಂಬ ಭಯಾನಕವಾಗಿತ್ತಂತೆ. ಯಾಕೆಂದರೆ ಅಲ್ಲಿ ಕೆಸರು, ಮುಳ್ಳು, ಮಣ್ಣು ಇಂಥದ್ದೇ ಇತ್ತಂತೆ. ಅದಕ್ಕೆ ಅವರಲ್ಲಿ ಜಾಸ್ತಿ ಹೋಗ್ತಾನೆ ಇರಲಿಲ್ವಂತೆ, ಓಕೆನಾ. ಸೊ ಇಲ್ಲಿ ಹಾಗೆ ಇಲ್ಲಿ ಲೇಖಕಿ ಹೇಳ್ತಾರೆ ಏನು ಅಂದರೆ, ಅವರ ಒಂದು ಕುಟುಂಬದ ಪರಿಸ್ಥಿತಿ ಕೂಡ ಅಷ್ಟು ಚೆನ್ನಾಗಿರ್ಲಿಲ್ವಂತೆ. ಯಾಕೆ ಅಂದರೆ ಅವರ ಅಮ್ಮಂಗೆ ಯಾವಾಗಲೂ ಕೂಡ ನೋವಿತ್ತಂತೆ. ಯಾಕೆ ಅಂದರೆ ಅವ್ರ ಮನೆಯಲ್ಲಿ 6 ಜನ ಮಕ್ಕಳಂತೆ, ಓಕೆನಾ. 6 ಜನ ಮಕ್ಕಳಲ್ಲಿ ಒಂದು ಸಂಸಾರನ ನಿಭಾಯಿಸೋಕ್ಕೂ ಕೂಡ ತುಂಬ ಕಷ್ಟಪಡ್ತಿದ್ರಂತೆ ಲೇಖಕಿಯವರು ಚಿಕ್ಕೋರಿದ್ದಾಗ, ಓಕೆನಾ. ಹಾಗೆ ಲೇಖಕಿಯವ್ರಿಗೆ ಏನಾದರೂ ಒಂದು ಬೇಸಿಗೆ ರಜೆ ಏನಾದ್ರು ಬಂತು ಅಂದರೆ ಆವಾಗ ಲೇಖಕಿ ಮತ್ತು ಅವ್ರ ಅಕ್ಕಂದಿರೆಲ್ಲ ಏನು ಮಾಡ್ತಿದ್ರು ಅಂದರೆ ಅವ್ರ ಚಿಕ್ಕಮ್ಮನ ಊರಿಗೆ ಹೋಗ್ತಿದ್ರಂತೆ, ಓಕೆನಾ. ಅವ್ರ ಚಿಕ್ಕಮ್ಮನ ಊರು ಬಂದುಬಿಟ್ಟು ಪಾದಸಾಲಿಗೆ, ಅಂದರೆ ಪಾದಸಾಲಿಗೆ ಅಂತ ಹೇಳಿ ಅವ್ರ ಊರ ಹೆಸರು, ಓಕೆನಾ. ಅಲ್ಲಿಗೆ ಭೇಟಿ ನೀಡ್ತಿದ್ರಂತೆ. ಈ ಒಂದು ಊರು ಬಂದ್ಬಿಟ್ಟು ಕೃಷ್ಣಾ ನದಿಯ ದಡದಲ್ಲಿತ್ತು, ಓಕೆನಾ. ಪಾದಸಾಲಿಗೆ ಅನ್ನೋ ಊರು ಲೇಖಕಿಯವರ ಒಂದು ಚಿಕ್ಕಮ್ಮನ ಊರು ಬಂದ್ಬಿಟ್ಟು ಕೃಷ್ಣಾ ನದಿಯ ದಡದಲ್ಲಿತ್ತಂತೆ. ಸೊ ಅವಾಗೇನಾಗ್ತಿತ್ತು, ಅವ್ರು ಚಿಕ್ಕಮ್ಮನ ಊರಿಗೆ ಹೋದರೆ ಅಲ್ಲೇನು ಬಟ್ಟೆ ಒಗೆಯೋದು ಅಥವಾ ಬೇರೆ ಕೆಲಸಗಳೇನು ಅವ್ರಿಗೆ ಅಷ್ಟಿರ್ಲಿಲ್ವಂತೆ. ಸೊ ಅವಾಗ ಏನು ಮಾಡ್ತಿದ್ರು ಅಂದರೆ ಇವರು ಇವ್ರ ಅಕ್ಕಂದಿರೆಲ್ಲ ಹೋಗಿ ಕೃಷ್ಣಾ ನದಿಗೆ ಹೋಗಿ ಅಲ್ಲಿ ಆಟ ಆಡ್ಕೊಂಡು ಬರ್ತಿದ್ರಂತೆ, ಓಕೆನಾ. ಆಟ ಆಡ್ಕೊಂಡು ಅವ್ರಿಗೆ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು ಅಂತ ಹೇಳಿ ಒಂದ್ಸತಿ ಫೀಲ್ ಆದಾಗ ಅವ್ರೇನು ಮಾಡ್ತಿದ್ರು ಅಂದರೆ ರಾಮಪ್ಪನ ಗುಂಡ ಅಂತ ಹೇಳಿ ಒಂದು ಜಾಗ ಇತ್ತಂತೆ, ಓಕೆನಾ. ಸೊ ಈ ಜಾಗ ಬಂದ್ಬಿಟ್ಟು ಅವ್ರಿಗೆ ಬಿಸಿಲು ಜಾಸ್ತಿ ಆದಾಗ ಈ ಜಾಗಕ್ಕೆ ಹೋಗ್ತಿದ್ರು, ಓಕೆನಾ. ಇದು ಬಂದ್ಬಿಟ್ಟು ಒಂದು ಪವರ್ಫುಲ್ ಅಥವಾ ಪುಣ್ಯ ಸ್ಥಳ ಅಂತಲೇ ಹೇಳ್ಬೋದು, ಓಕೆನಾ, ರಾಮಪ್ಪನ ಗುಂಡ ಅನ್ನೋದು. ಸೊ ಈ ಜಾಗದಲ್ಲಿ ಯಾವ ರೀತಿ ಇತ್ತು ಅಂದರೆ ಈಶ್ವರ ಲಿಂಗ ಪ್ರತಿಷ್ಠಾಪನೆ ಆಗಿತ್ತಂತೆ ಅಲ್ಲಿ, ಓಕೆನಾ. ಹಾಗೆ ಅಲ್ಲಿನ ಜನಗಳು ಯಾವ ರೀತಿ ಒಂದು ಲೈಕ್ ಯಾವ ರೀತಿ ಒಂದು ಸಂಪ್ರದಾಯ ಇತ್ತು ಅಂದರೆ, ಅಲ್ಲಿನ ಜನಗಳಿಗೆ ಯಾವ ರೀತಿ ಒಂದು ಸಂಪ್ರದಾಯ ಇತ್ತು ಅಂದರೆ, ಹೊಳೆಯಲ್ಲಿ ಸ್ನಾನದ ನಂತರ, ಅಂದರೆ ಹೊಳೆಯಲ್ಲಿ ಏನು ಸ್ನಾನ ಮಾಡ್ಕೊಂಡು ಬರ್ತಾರಲ್ಲ ಅದಾದಮೇಲೆ ರಾಮಪ್ಪನ ಗುಂಡದಿಂದ ಎರಡು ತಂಬಿಗೆ ಅಂದರೆ ಎರಡು ಬಿಂದಿಗೆ ನೀರು ಮೈ ಮೇಲೆ ಹಾಕ್ಕೊಂಡು ಹೋಗೋದು ಅಲ್ಲಿಂದ ಸಂಪ್ರದಾಯ ಆಗಿತ್ತಂತೆ, ಓಕೆನಾ. ಅದು ಅಷ್ಟು ಪವರ್ಫುಲ್ ಅಂದರೆ ಪುಣ್ಯ ಸ್ಥಳ ಆಗಿತ್ತಲ್ಲ, ಸೊ ಅದಕ್ಕೆ ಅಲ್ಲಿನ ಒಂದು ಎರಡು ಬಿಂದಿಗೆ ನೀರನ್ನ ಅಲ್ಲಿ ಹಾಕ್ಕೊಂಡು ಹೋಗ್ತಿದ್ರಂತೆ. ಬಟ್ ಆ ಒಂದು ಜಾಗದಲ್ಲಿ ನೀರು ಇವತ್ತೂ ಕೂಡ ಕಡಿಮೆ ಆಗಿಲ್ವಂತೆ, ಓಕೆನಾ. ಜಾಸ್ತಿ ಆಗೋದಾಗಿರ್ಬೋದು ಅಥವಾ ನೀರೇ ಇಲ್ಲ ಅನ್ನೋ ರೀತಿ ಆಗೋದು ಯಾವತ್ತೂ ಆಗಿಲ್ವಂತೆ. ಸೊ ಅದಕ್ಕೆ ಇವರು ಅಲ್ಲಿನ ಒಂದು ಪ್ರಕೃತಿಯ ಒಂದು ವಿಶೇಷನ ಇಲ್ಲಿ ಹೇಳ್ತಿದ್ದಾರೆ ಲೇಖಕಿಯವರು, ಓಕೆನಾ? ರಾಮಪ್ಪನ ಗುಂಡ ಅನ್ನೋ ಒಂದು ಜಾಗದಲ್ಲಿ ಅಷ್ಟು ಒಂದು ಚೂರು ಕೂಡ ನೀರಿಗೆ ಒಂದು ಸಮಸ್ಯೆನೇ ಇಲ್ಲದೆ ಇರೋ ರೀತಿ ಇದೆಯಂತೆ. ಯಾಕೆ ಅಂದರೆ ಅಲ್ಲಿನ ಒಂದು ಈಶ್ವರ ಲಿಂಗ, ಅಂದರೆ ಅಲ್ಲಿನ ಒಂದು ಪುಣ್ಯ ಸ್ಥಳದ ಬಗ್ಗೆ ಇವರು ಹೇಳ್ತಿದ್ದಾರೆ, ಓಕೆನಾ, ಲೇಖಕಿ ಆದವರು. ಸೊ ಇದನ್ನೆಲ್ಲ ಅವರು ಒಂದು ಬಾಲ್ಯದ ನೆನಪುಗಳನ್ನೆಲ್ಲ ಅವರು ಯೋಚನೆ ಮಾಡ್ತಿದ್ದಾರೆ. ಹಾಗೆ ಅವ್ರು ಹೇಳ್ತಾರೆ ಏನು ಅಂದರೆ, ಇವಾಗ ಪ್ರೆಸೆಂಟು ಲೇಖಕಿ ಇವಾಗ ಅವರ ಒಂದು ಪ್ರಸ್ತುತ ಜೀವನ ಹೇಗಿದೆ ಅಂದರೆ, ಲೇಖಕಿಯವರು ಇವಾಗ ಕರಾವಳಿ ತೀರದಲ್ಲಿ ನೆಲೆಸಿದ್ದಾರಂತೆ. ಅಲ್ಲಿ ನೀರಿನ ಕೊರತೆ ಇಲ್ಲ, ಮನೆಗಳ ಮುಂದೆಗಳೇ ಬಾವಿಗಳಿದೆ, ಹಾಗೆ ನೆಲ್ಲಿಗಳ ಎಲ್ಲ ಇದೆ. ಆದರೆ ಅವ್ರಿಗೆ ಆ ಒಂದು ಕೃಷ್ಣಾ ನದಿ ಏನಿತ್ತು ನೋಡಿ, ಅವ್ರ ಅಕ್ಕಂದಿರು ಬಟ್ಟೆ ಒಗೆಯೋಕ್ಕೆ ಹೋದಾಗ ಅವ್ರು ಆಡ್ತಿದ್ದಂತಹ ಒಂದು ಕೃಷ್ಣಾ ನದಿ ನೆನಪು ಮಾತ್ರ ಅವ್ರಿಗೆ ಯಾವಾಗಲೂ ಕೂಡ ಕಾಡ್ತಿರುತ್ತಂತೆ ಲೇಖಕಿಗೆ, ಓಕೆನಾ? ಸೊ ಇಲ್ಲಿ ಲೇಖಕಿ ಹೇಳ್ತಿರೋದೇನು ಅಂದರೆ, ಲೇಖಕಿಯವರು 5 ವರ್ಷಗಳ ಹಿಂದೆ, ಅಂದರೆ ಇವಾಗ ಪ್ರೆಸೆಂಟ್ ಬಗ್ಗೆನೇ ಹೇಳ್ತಿರೋದು, 5 ವರ್ಷಗಳ ಹಿಂದೆ ಗಂಗಾವತಿಯಲ್ಲಿ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭೇಟಿ ನೀಡುತ್ತಾರೆ, ಓಕೆನಾ? ಅಲ್ಲಿನ ಒಂದು ಜಾಸ್ತಿ ಸೌಂಡ್ಸ್ ಆಗಿರ್ಬೋದು, ಅಲ್ಲಿ ಚರ್ಚೆ ಆಗಿರ್ಬೋದು, ಇವ್ರು ಅದಕ್ಕೆ ಏನು ಮಾಡ್ತಾರೆ ಅಂದರೆ ಅವರ ಒಂದು ಜಾಸ್ತಿ ಟೈಮ್ನ ಬಂದುಬಿಟ್ಟು ಒಂದು ಪುಸ್ತಕಗಳ ಮಳಿಗೆಗಳಲ್ಲಿ, ಆಯಿತಾ, ಅಂದರೆ ಲೈಬ್ರರಿಗಳಲ್ಲಿ ಅವರು ಜಾಸ್ತಿ ಅವ್ರ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡೋದನ್ನ ಅವರು ರೂಢಿ ಮಾಡ್ಕೊಬಿಡ್ತಾರಂತೆ, ಓಕೆನಾ? ಸೊ ಇವ್ರು ಹೇಳ್ತಾರೆ ಏನು ಅಂದರೆ, ಸೊ ಒಂದಿನ ಲೇಖಕಿಯವರು ಅವ್ರ ಅಣ್ಣನ ಜೊತೆ ಮಾತಾಡಬೇಕಾದ್ರೆ ಅವ್ರ ಅಣ್ಣ ಬಂದುಬಿಟ್ಟು ಗಂಗಾವತಿ ಹತ್ರ ಇರ್ತಾರೆ, ಓಕೆನಾ? ಅವ್ರ ಅಣ್ಣನ ಹತ್ರ ಇವರು ಲೇಖಕಿಯವರು ಕೇಳ್ತಾರೆ ಏನು ಅಂದರೆ, ಶಿಲಾ ಬೆಟ್ಟದ ಬಗ್ಗೆ ಕೇಳಿದಾಗ ಅವ್ರ ಅಣ್ಣ ಅದ್ರ ಬಗ್ಗೆ ಹೇಳ್ತಾ ಹಾಗೆ ಅವ್ರು ಹೇಳ್ತಾರೆ ಏನು ಅಂದರೆ, ನವವೃಂದಾವನದ ರಿಲೇಟೆಡ್ ಕೂಡ ಮಾಹಿತಿಗಳನ್ನ ಹೇಳ್ತಾರೆ. ಇದನ್ನು ಕೇಳಿದಂತಹ ಲೇಖಕಿಗೆ ಎಷ್ಟೋ ಮಾಹಿತಿಗಳನ್ನ ಕಲ್ತಂಗಾಗುತ್ತೆ, ಓಕೆನಾ? ಹಾಗೆ ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ಒಂದು ಗಂಗಾವತಿಯಿಂದ, ಅಂದರೆ ಅವ್ರ ಅಣ್ಣನ ಊರಿಂದ 10 ಮೈಲಿ ದೂರದಲ್ಲಿರುವಂತಹ ಒಂದು ತುಂಗಭದ್ರಾ ನದಿ ಬಗ್ಗೆನೂ ಅವ್ರ ಅಣ್ಣ ಹೇಳ್ತಾರೆ. ಅವ್ರ ಅಣ್ಣ ಹೇಳ್ತಿರೋದನ್ನ ಕೇಳಿದ ತಕ್ಷಣ ಇವ್ರೇನು ಮಾಡ್ತಾರೆ ಅಂದರೆ, ಸೀದಾ ಬಂದು ತುಂಗಭದ್ರಾ ನದಿಗೆ ಹೋಗಿ ಅಲ್ಲಿ ಭೇಟಿನ ನೀಡ್ತಾರೆ, ಓಕೆನಾ? ಅಲ್ಲಿಂದ ವಾತಾವರಣ ಇವರಿಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರು ಹೇಳ್ತಾರೆ ಏನು ಅಂದರೆ, ಮಧ್ಯಾಹ್ನದ ಹೊತ್ತಿಗೆ, ಅಂದರೆ ಇವಾಗ ಮಧ್ಯಾಹ್ನ ಆಗಿದ ತಕ್ಷಣ ಬಿಸಿಲು ಜಾಸ್ತಿ ಇರುತ್ತಲ್ಲ, ಆ ಬಿಸಿಲು ಟೈಮಲ್ಲಿ ಏನಾಗ್ತಿತ್ತು ಅಂದರೆ ಅಲ್ಲಿ ಜಾಸ್ತಿ ಜನಗಳೇ ಇರಲಿಲ್ವಂತೆ, ಓಕೆನಾ? ಅಲ್ಲಿ ಮಣ್ಣಿನ ಸುಳಿವೇ ಇಲ್ಲದ ಶಿಲಾ ಪ್ರದೇಶಗಳನ್ನು ಸುತ್ತುವರೆದು ತುಂಗಭದ್ರಾ ಹರಿತಿದ್ಲಂತೆ, ಓಕೆನಾ? ಸೊ ಇದನ್ನೆಲ್ಲ ನೋಡಿದಂತಹ ಲೇಖಕಿಗೆ ತುಂಬ ಖುಷಿ ಆಗ್ತಿತ್ತಂತೆ. ಯಾಕೆ ಅಂದರೆ ಅವರು ಫಸ್ಟು ಅವ್ರಿಗೆ ಕೃಷ್ಣಾ ನದಿ ಅಂದರೆ ತುಂಬ ಇಷ್ಟ ಇರುತ್ತೆ ಅಲ್ವಾ? ಕೃಷ್ಣಾ ನದಿ ಆದಮೇಲೆ ಇವರು 50 ವರ್ಷಗಳ ಹಿಂದೆ ಕೃಷ್ಣಾ ನದಿ ಹರಿತಿದ್ಲಂತೆ. ಬಟ್ ಅವ್ರ ಊರಿಗೆ ಹೋಗಿ ಅವರು ತುಂಬ ವರ್ಷಗಳೇ ಆಗಿತ್ತು. ಬಟ್ ಈಗ ಅವರು ತುಂಗಭದ್ರಾ ನದಿ ನೋಡಿದ್ಮೇಲೆ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತಂತೆ, ಓಕೆನಾ? ಅಂದರೆ ಅವ್ರಿಗೂ ಮತ್ತು ನದಿಗೂ ಇರುವಂಥ ಒಂದು ಸಂಬಂಧದ ಬಗ್ಗೆ ಈ ಒಂದು ಸ್ಟೋರಿಯಲ್ಲಿ ಕಂಪ್ಲೀಟಾಗಿ ಹೇಳಿದ್ದಾರೆ. ಅವರ ಒಂದು ಬಾಲ್ಯದಲ್ಲಿ ಹೇಗೆ ಕೃಷ್ಣ ನದಿ ಇತ್ತು, ಹಾಗೆ ಇವಾಗ ಅವರು ತುಂಗಭದ್ರಾ ನದಿನ ಯಾವ ರೀತಿ ಫೀಲ್ ಮಾಡಿಕೊಂಡ್ರು ಅನ್ನೋದನ್ನ ಕಂಪ್ಲೀಟಾಗಿ ಈ ಒಂದು ಲೆಸನಲ್ಲಿ ಹೇಳಿದ್ದಾರೆ.
ಸೊ ಇಲ್ಲಿಗೆ ಒಂದು ಲೆಸನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಲೆಸನ್ ಜೊತೆಗೆ ಬರ್ತೀನಿ. So thank you guys, thanks for watching.